ಎಲ್ರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕಾಲಯವನ ಮತ್ತು ಜರಾಸಂಧನ ಆಕ್ರಮಣವನ್ನು ನಾವು ತಪ್ಪಿಸ್ಕೊಳ್ಬೇಕು ಅಂದರೆ ಈ ಮಧುರೆಯನ್ನು ಬಿಟ್ಟು ನಾವು ಹೊರಟೋಗೋಣ, ಬೇರೆ ಕಡೆ ಹೊಸ ಬದುಕನ್ನು ಸ್ವತಂತ್ರವಾಗಿ ಪ್ರಾರಂಭಿಸೋಣ, ಇದಕ್ಕೇನಂತೀರಾ ಅಂದ್ಬಿಟ್ಟು ಕೃಷ್ಣ ಎಲ್ಲರ ಕಡೆಗೂ ನೋಡಿ ಕೇಳ್ತಾನೆ. ಆಮೇಲೆ ಇವನ ಮಾತನ್ನು ಕೇಳಿ ಎಲ್ಲರೂ ಏನು ಮಾತುಗಳು ಆಡದೆ ಅವರವರಲ್ಲೇ ಯೋಚನೆ ಮಾಡ್ಕೊತ ಕೂತ್ಕೊತಾರೆ. ಮತ್ತು ಕೃಷ್ಣ ಮುಂದುವರಿಸ್ತಾನೆ, ಇದು ಬದುಕಲಿಕ್ಕೆ ಅಂತ ನಾವು ಮಾಡೋ ಓಟ, ಅಂದರೆ ಕಾಲಯವನನ ದಂಡನ ನಾವು ತಪ್ಪಿಸ್ಕೊಳ್ಬೇಕು. ಈ ಓಟದಲ್ಲಿ ಶ್ರದ್ಧೆ ಸಾಮರ್ಥ್ಯ ಇದ್ದರೆ ಮಾತ್ರ ನಾವು ಗೆಲ್ತೀವಿ ಅಂಥೇಳಿ ಹೇಳ್ತಾನೆ. ಒಂದು ವೇಳೆ ನಾವು ಗೆಲ್ದಿದ್ರೆ ಏನಾಗುತ್ತೆ ಅಂತ ಕದ್ರು ಕೇಳ್ತಾನೆ. ಏನಿಲ್ಲ, ಸಾಯ್ತೀವಷ್ಟೇ, ಆದರೆ ಒಂದು ಸತಿ ಸಾಯ್ತೀವಿ. ಹೆದರ್ಕೊಂಡು ಪದೇ ಪದೇ ಸಾಯ್ಲಿಕ್ಕಿಂತ ನಿಜವಾಗ್ಲೂ ಒಂದು ಸತಿ ಸಾಯೋದು ಅಂದರೆ ಧೈರ್ಯವಾಗಿ ಹೋರಾಡಿ ಸಾಯೋದು ತುಂಬ ಒಳ್ಳೆಯದು ಅಂತೇಳಿ ಹೇಳ್ತಾನೆ. ಅವನ ಮಾತಲ್ಲಿದ್ದ ಆತ್ಮವಿಶ್ವಾಸ ಕೇಳೋರ ಮನಸ್ಸಿನಲ್ಲಿ ಭಯ ಭಕ್ತಿಯನ್ನು ಕೂಡ ಹುಟ್ಟಿಸುತ್ತೆ, ಅವ್ರಿಗೂ ಕೂಡ ಏನೋ ಒಂದು ವಿಶ್ವಾಸ ಮೂಡುತ್ತೆ. ಇಲ್ಲಿ ನಮ್ಮ ಇಷ್ಟಕ್ಕೆ ಅವಕಾಶನೇ ಇಲ್ಲ, ಏಕೆಂದರೆ ಭಗವಂತ ನಮಗೆ ದಾರಿನ ಆರಿಸಿಟ್ಬಿಟ್ಟಿದ್ದಾನೆ. ಒಂದ ಹೀಗಾದರೂ ಸಾಯಬೇಕು, ಇಲ್ಲ ಹಾಗಾದರೂ ಸಾಯಬೇಕು, ನೋಡೋಣ ಬದುಕಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನಿಸೋಣ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ. ಆಗ ಕೃಷ್ಣ ಇಡೀ ಸಭೆಯನ್ನು ಒಂದು ಸತಿ ನೋಡ್ತಾನೆ. ಪ್ರತಿಯೊಬ್ಬರ ಮುಖದಲ್ಲೂ ಏನೋ ಒಂದು ಆಸೆ ಮೂಡಿರುತ್ತೆ. ಮತ್ತೆ ಅವನು ಮುಂದುವರಿಸ್ತಾನೆ. ದೊಡ್ಡಣ್ಣ ಬಲರಾಮನಿಗೂ ಮತ್ತು ಉದ್ಧವನಿಗೂ ಅಲ್ಲಿಗೆ ಹೋಗೋ ದಾರಿ ಚೆನ್ನಾಗಿ ಗೊತ್ತಿದೆ. ಕುಶಸ್ಥಲಿಗೆ ಕಾಡು, ಕೊಳ್ಳ, ಮರುಭೂಮಿಗಳನ್ನು ದಾಟಿ ಹೋಗಬೇಕು. ಆದರೆ ಅವರು ನಮಗೆ ನಾಯಕರಾಗಿದ್ದರೆ ನಾವು ದಾರಿ ತಪ್ಪೋ ಭಯನೇ ಇಲ್ಲ, ಇನ್ನು ಕಾಲಹರಣ ಮಾಡೋದು ಬೇಡ ಅಂಥೇಳಿ ಕೃಷ್ಣ ಹೇಳ್ತಾನೆ. ಮತ್ತು ನೀನು ಅಂತ ಉಗ್ರಸೇನ ಕೇಳ್ತಾನೆ. ನನ್ನ ಮಾತಿನ ಹಾಗೆ ನಾನು ನಡೀತೀನಿ, ನೀವೆಲ್ಲರೂ ಬಿಟ್ಟ ಮೇಲೆ ನಾನು ಮಧುರೆಯನ್ನು ಬಿಡ್ತೀನಿ, ನಿಮ್ಮ ಕ್ಷೇಮವನ್ನು ನೋಡಿಕೊಂಡು ಹಿಂಗಾವಲಾಗಿ ಬೆಂಗಾವಲಾಗಿ ನಾನು ಬರ್ತೀನಿ. ಕಾಲಯವನ ಏನಾದರೂ ನಿಮ್ಮನ್ನು ಬೆಂಬತ್ತಿ ಬಂದರೆ, ಅಗತ್ಯನೇ ಆದರೆ ನಾನೊಬ್ಬನೇ ಅವನನ್ನು ಎದುರಿಸ್ತೀನಿ. ಯಾದವರು ಸಾಯೋದಾದರೆ ನಾನು ಯಾಕೆ ಬದುಕಿರಲಿ? ಅವ್ರಿಗೆ ಅಪ್ಪಣೆ ಕೊಡು, ನಮ್ಮನ್ನು ಆಶೀರ್ವಾದ ಮಾಡು. ಮರು ದಿನ ಅಂದರೆ ಸೋಮವಾರ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆಯೇ ಯಾದವರು ನವಜೀವನದ ಕಡೆಗೆ ಹೋಗಲಿ. ಯಾವುದೇ ಒಬ್ಬ ಯಾದವ ಇಲ್ಲಿ ಇರೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ, ಏಕೆಂದರೆ ಅವನ ರಕ್ಷಣೆಯ ಭಾರ ನನ್ನದು, ಇದ್ರ ಬಗ್ಗೆ ಯಾರು ಯೋಚನೆ ಮಾಡಬೇಡಿ ಅಂತ ಕೃಷ್ಣ ಹೇಳ್ತಾನೆ. ಮರುದಿನ ದೊಡ್ಡದೊಂದು ಸಾವಿರ ಕಾಲಿನ ಜರಿ ಜರುಗ್ತಾ ಇದೆ ಅನ್ನೋ ಹಾಗೆ ಯಾದವರು ಕಾಡು, ಮರುಭೂಮಿ, ಕೊಳ್ಳಗಳಲ್ಲಿ ಮೆಲ್ಲ ಮೆಲ್ಲಗೆ ಸಾಗ್ತಾರೆ. ದೂರದ ಸೌರಾಷ್ಟ್ರ ಸಮುದ್ರದ ಅಪರಿಚಿತ ಭೂಮಿಗೆ ಹೊರಡ್ತಾರೆ. ಅವ್ರು ಹೊರಟಿರೋದು ಸುಕ್ಷೇಮವನ್ನು ಪಡೀಲಿಕ್ಕೆ ಮತ್ತು ಸ್ವತಂತ್ರವನ್ನು ಪಡೀಲಿಕ್ಕೆ. ಮುಂದೆ ಬಲರಾಮ, ಉದ್ಧವ, ಉಗ್ರಸೇನ ಮಹಾರಾಜ, ವಸುದೇವ, ಅಕ್ರೂರ ಮತ್ತು ಇತರ ವರ್ಗದ ಮುಖಂಡರು ತಮ್ಮ ತಮ್ಮ ಕುಟುಂಬದ ಜೊತೆಗೆ, ತಮ್ಮ ತಮ್ಮ ಹೆಣ್ಣು ಮಕ್ಕಳ ಜೊತೆಗೆ ರಥಗಳಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಕಿರಿಯರು ಕುದುರೆ ಏರಿ ಬರ್ತಿರ್ತಾರೆ. ಇತರೆ ಯಾದವರು ತಮ್ಮ ಕುಟುಂಬ ಸಮೇತವಾಗಿ ಎತ್ತಿನ ಗಾಡಿಗಳಲ್ಲಿ ಅಥವಾ ಕೋಣಗಳು ಕಟ್ಟಿರೋ ಗಾಡಿಗಳಲ್ಲಿ ಹೊರಟಿರ್ತಾರೆ. ಪ್ರತಿ ಕುಟುಂಬನೂ ತನ್ನ ಕುದುರೆ, ಒಂಟೆ, ದನ, ಕರು, ಆನೆಗಳನ್ನು ಕೂಡ ಸಾಗಿಸ್ತಾ ಇರ್ತಾರೆ. ಈ ಯಾದವರಿಗೆ ಆಶ್ರಿತರಾಗಿ ನಿಷಾದರು ಮತ್ತು ನಾಗರು ಅನ್ನೋ ಜನಾಂಗ ಕೂಡ ಇರುತ್ತೆ. ಅವರು ಕೂಡ ತಮ್ಮ ತಮ್ಮ ಕುಟುಂಬಗಳ ಜೊತೆಗೆ ಕಾಲ್ನಡಿಗೆಯಲ್ಲಿ ಸಾಗ್ತಾ ಇರ್ತಾರೆ. ಹಿಂಗಾವಲಿಗೆ ಅನೇಕ ತರುಣ ಯಾದವರ ಪಡೆ ನಡೀತಾ ಇರುತ್ತೆ. ಅದಕ್ಕೆ ಸಾತ್ಯಕಿ ಮುಖಂಡನಾಗಿರ್ತಾನೆ. ಮಧುರೆ ಹತ್ತಿರ ಇನ್ನೊಂದು ಸಣ್ಣ ಪಾಳೆಯ ಇರುತ್ತೆ, ಅದರ ಹೆಸರು ಅಗ್ರವನ ಅಂತ. ಅಲ್ಲಿಗೆ ಒಬ್ಬ ರಾಜ ಚಂದ್ರಸೇನ ಅಂತಿರ್ತಾನೆ. ಅವನು ಕೂಡ ಈ ಯಾದವರಿಗೆ ಪರವಾಗಿರ್ತಾನೆ. ಅವನು ಕೂಡ ಈ ಕೊಲೆಗಡಕ ಯವನರ ಕೈಗೆ ಸಿಕ್ಕು ಸಾಯಬೇಕಾಗುತ್ತೆ, ನಾವು ನಾಶ ಆಗೋದು ಬೇಡ ಅಂದ್ಬಿಟ್ಟು ಅವನು ಕೂಡ ಯಾದವ್ರ ಜೊತೆಗೇ ಸೇರ್ಕೊತಾನೆ. ಅವನು ಈ ಪಡೆಯನ್ನು ದಾಟಿಸ್ತಾ ಇರ್ತಾನೆ ಮುಂದೆ ಮುಂದಕ್ಕೆ. ಇವರೆಲ್ಲರ ಜೊತೆಗೆ ಅಶ್ವಾರೂಢನಾಗಿ ಕೃಷ್ಣ ಎಲ್ಲರನ್ನೂ ಕ್ಷೇಮವಾಗಿ ದಾಟಿಸ್ತಕ್ಕಂತಹ ಒಂದು ಹೊಣೆಯನ್ನು ಹೊತ್ತುಕೊಂಡು ಓಡಾಡ್ತಾ ಇರ್ತಾನೆ. ಈ ಪ್ರಯಾಣ ಬಲು ಆಯಾಸದ್ದಾಗಿರುತ್ತೆ. ಕೆಲವರು ದಾರಿಯಲ್ಲೇ ಸತ್ತು ಹೋಗ್ತಾರೆ. ಪಯಣದ ಕಷ್ಟ, ಮರುಭೂಮಿಯ ಸೆಕೆ ತಡಿಲಾರದೆ ಎಷ್ಟೋ ದನಕರುಗಳು ಸಾಯುತ್ತವೆ, ಕುದುರೆಗಳು ಸಾಯುತ್ತವೆ, ಆನೆಗಳು ಕೂಡ ಸಾಯುತ್ತೆ. ಆದರೆ ಹೆಚ್ಚಿನ ವಿಶೇಷವಾದ ಅನಾಹುತ ಯಾವುದು ಆಗದೆ ಈ ಯಾದವರು ಮರುಭೂಮಿಯನ್ನು ದಾಟಿ ದಟ್ಟವಾದ ಕಾಡನ್ನು ಕೂಡ ದಾಟ್ತಾರೆ. ಕೊನೆಗೆ ಲಾವಣಿಕಾ ಅಂತ ಅಲ್ಲೊಂದು ನದಿ ಹರಿತಿರುತ್ತೆ, ಅದರ ಒಂದು ದಡಕ್ಕೆ ಬರ್ತಾರೆ. ಅದು ಸಾಮಾನ್ಯವಾಗಿ ಆಳ ಇಲ್ಲದೆ ಇರುವಂತಹ ನದಿ. ಆದರೆ ಈಗ ಮಳೆ ರಭಸವಾಗಿ ಬಂದಿದ್ದರಿಂದ ಆ ಹೊಳೆ ಕೂಡ ಆರ್ಭಟಿಸಿ ಹರಿತಾ ಇರುತ್ತೆ. ಸರಿ, ಮೆರವಣಿಗೆ ಬಹಳ ಮಟ್ಟಿಗೆ ಈ ನದಿಯನ್ನು ದಾಟುತ್ತೆ. ಆದರೆ ಅವರ ಆಶ್ರಿತರು ಮತ್ತು ಅವರ ಕುಟುಂಬಗಳು ನದಿಯನ್ನು ದಾಟಕ್ಕೆ ಇನ್ನೂ ಸುಮಾರು ನಾಲ್ಕು ದಿನದ ಸಮಯ ಬೇಕಾಗಿರುತ್ತೆ. ಅಷ್ಟು ನದಿ ರಭಸವಾಗಿ ಹರಿತಾ ಇರುತ್ತೆ. ಆವತ್ತಿನ ದಿವಸ ರಾತ್ರಿ ಆಗುತ್ತೆ. ಕೃಷ್ಣ ಸಾತ್ಯಕಿಯನ್ನು ಕರೀತಾನೆ, ದೂರ ಕರ್ಕೊಂಡು ಹೋಗ್ತಾನೆ. ಸಾತ್ಯಕಿ, ಇನ್ನು ನಾನು ನಿಮ್ಮನ್ನು ಅಗಲಬೇಕು ಅಂತ ಹೇಳ್ತಾನೆ. ಸಾತ್ಯಕಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಎಲ್ಲ ಕ್ಷೇಮವಾಗಿ ಹೊಳೆಯನ್ನು ದಾಟ್ಬಿಟ್ವಲ್ವ, ಯಾಕೆ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಅಲ್ಲಿದ್ದಂತಹ ಕಿರಿಯರು ಹಿರಿಯರು ಎಲ್ಲರೂ ಕೂಡ ಕೃಷ್ಣನನ್ನು ಪ್ರಭು ಅಂತ ಅನ್ಲಿಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಸಾತ್ಯಕಿ ಕೇಳೋ, ಈ ಜನರಿಗೆ ಬಹಳ ಅಪಾಯ ಕಾದಿದೆ.
ಯಾಕೆಂದರೆ ನಿನ್ನೆ ರಾತ್ರಿ ಪಶ್ಚಿಮದ ಆಕಾಶ ಮಸುಕು ಮಸುಕಾಗಿ ಬೆಳಕಾಗಿತ್ತು, ನೋಡಿದೆ. ಇವತ್ತು ಆಕಾಶವನ್ನು ನೋಡಿದ್ರೆ ಇವತ್ತು ಬೆಳಕು ಕಾಣ್ತಾ ಇದೆ. ಅಂದರೆ ಇದು ಬಹುಶಃ ಕಾಲಯವನನ ಶಿಬಿರದ ಬೆಂಕಿದು ಅಂತ ಕಾಣುತ್ತೆ. ಅವನು ಈ ಲಾವಣಿಕ ನದಿಯ ಕೊಳ್ಳದಲ್ಲೇ ಎಲ್ಲೋ ಬರ್ತಾ ಇದ್ದಾನೆ. ಹಾಗಿದ್ದರೆ ಅವನು ನಾಳೆ ಅಥವಾ ನಾಳಿದ್ದು ನಮ್ಮನ್ನು ಹಿಡಿದು ಬಿಡ್ತಾನೆ. ಅಂದರೆ ಈ ಜನ ಹೊಳೆ ದಾಟಕ್ಕೆ ಮುಂಚೆನೇ ಅವನು ನಮ್ಮನ್ನು ಹಿಡಿದು ಬಿಡ್ತಾನೆ ಅಂತ ಕೃಷ್ಣ ಹೇಳ್ತಾನೆ. ಈ ಸ್ಥಳದ ಪರಿಚಯ ಇದ್ದ ಅಲ್ಲಿಯ ಒಬ್ಬ ಮಾರ್ಗದರ್ಶಕ ಏನು ಮಾಡ್ತಾನೆ, ಈ ಬೆಳಕು ಯಾವುದೋ ಶಿಬಿರದ ಹಲವು ಬೆಂಕಿಗಳಿಂದ ಬರ್ತಾ ಇದೆ ಅಂತ ದೃಢಪಡಿಸ್ತಾನೆ. ಸಾತ್ಯಕಿ ಕೂಡ ಪಶ್ಚಿಮ ದಿಕ್ಕಿನ ಮುಗಿಲನ್ನು ನೋಡ್ತಾನೆ. ಹೌದು ಹೌದು, ನಾವು ತ್ವರೆ ಮಾಡ್ಕೊಂಡು ಹೋಗಬೇಕು ಅಂಥೇಳಿ ಹೇಳ್ತಾನೆ. ನದಿಯ ಈ ಕಡೆ ಇರೋ ಜನ ಅದನ್ನು ದಾಟಕ್ಕೆ ಸುಮಾರು ನಾಲ್ಕು ದಿನ ಆದರೂ ಬೇಕು. ಏಕೆಂದರೆ ಅವ್ರು ಯಾರು ತರಬೇತು ಆಗಿರೋಂತಹ ಸೈನಿಕರು ಅಲ್ಲ. ಅವರು ನಿಧಾನವಾಗಿ ಕೆಲಸ ಆಗುತ್ತೆ, ಅವ್ರ ಕೈಲಿ ಬೇಗ ಬೇಗ ಕೆಲಸ ಮಾಡ್ಸೋಕ್ಕೂ ಆಗೋದಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆಗ ಸಾತ್ಯಕಿ ಹೇಳ್ತಾನೆ, ಯಾದವರೆಲ್ಲ ಆ ಕಡೆ ಹೋಗಿದ್ದಾಗೋಗಿದೆ, ಈ ಜನರ ಗುಂಪು ಇವರನ್ನು ಕಾಲಯವನ ಪಾಲಿಗೆ ಬಿಟ್ಬಿಡೋಣ ಬಿಡು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಉಂಟಾ ಎಲ್ಲಾದರೂ ಹಾಗೆ ಮಾಡಬಹುದಾ? ಅವರು ನಮ್ಮ ಜನ, ನಮ್ಮವರು, ಈ ರಾಕ್ಷಸನ ಕೈಗೆ ಅವರನ್ನು ಬಲಿ ಕೊಡಬೇಕಾ? ಬೇಡ ಬೇಡ, ನಾವೆಲ್ಲರೂ ಕಾಲಯವನ ಇಲ್ಲಿಗೆ ಬರೋಕ್ಕೆ ಮೊದಲೇ ನದಿ ದಾಟಕ್ಕೆ ಆಗದೇ ಇದ್ದರೆ ಮೊದಲಿಗೆ ಹೋಗೋದನ್ನು ಬಿಟ್ಟು ಅವನು ನಮ್ಮನ್ನು ಬೆನ್ನಟ್ಟಿ ಬಂದುಬಿಡ್ತಾನೆ. ಏಕೆಂದರೆ ಅವನು ಮೊದಲೇ ರಾಕ್ಷಸ, ನಾವಿಲ್ಲಿದ್ದೀವಿ ಅಂತ ಅವನಿಗೆ ಗೊತ್ತಿಲ್ಲ. ಮೊದಲ ಕಡೆ ಅವನ ಪ್ರಯಾಣ ಬೆಳೆಸ್ತಾ ಇದ್ದಾನೆ. ನಮ್ಮನ್ನು ಇಲ್ಲೇ ನೋಡಿದ್ರೆ ಅವನು ನಮ್ಮನ್ನು ಹಿಂಬಾಲಿಸ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಆಗ ಮತ್ತೆ ತಕ್ಷಣ ತಕ್ಷಣ ಸಾತ್ಯಕಿ ಕೇಳ್ತಾನೆ, ಪ್ರಭು ಈಗ ನಾವೇನು ಮಾಡ್ಬೇಕು ಹೇಳು ಅಂತ. ಆಗ ಕೃಷ್ಣ ಹೇಳ್ತಾನೆ, ಸಾತ್ಯಕಿ ನಿಮ್ಮನ್ನು ಬಿಟ್ಟು ನಾನೀಗ ಹೊರಡ್ತೀನಿ, ಹೋಗ್ಬಿಟ್ಟು ಕಾಲಯವನನ್ನು ನೋಡ್ತೀನಿ, ಹೇಗಾದರೂ ಮಾಡಿ ಎರಡು ಮೂರು ದಿನ ಅವನು ಅಲ್ಲೇ ನಿಲ್ಲೋ ಹಾಗೆ ಮಾಡ್ತೀನಿ. ಅಷ್ಟರಲ್ಲಿ ನೀವೆಲ್ಲರೂ ನದಿಯನ್ನು ದಾಟಬೇಕು, ಏಕೆಂದರೆ ನಾವು ಹೀಗೆ ಗುಳೆ ಹೊರಟಿರೋದು ಅವನಿಗೆ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಗ ಸಾತ್ಯಕಿಗೆ ದುಃಖ ಆಗುತ್ತೆ. ನೀನು ಹೋಗಿ ಅವನನ್ನು ಕಾಣೋದು ಅಥವಾ ಅವನನ್ನು ಕಾಯೋದು ತುಂಬ ಅಪಾಯಕರ, ಅದು ಬೇಡ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಲಾವಣಿಕಾ ನದಿ ಕೊಳ್ಳದಲ್ಲೇ ಅವನು ಬರ್ತಾ ಇರೋ ಹಾಗಿದೆ, ಹಾಗಿದ್ಮೇಲೆ ಅವನು ಇನ್ನೇನು ನಮ್ಮನ್ನು ಮುಟ್ಟಿಬಿಡ್ತಾನೆ, ಈಗಲೇ ತಡ ಆಗಿದೆ, ನಾನು ಬೇಗ ಹೋಗಬೇಕು ಅಂತ ಕೃಷ್ಣ ನಿಶ್ಚಯಪೂರ್ವಕವಾದ ದನಿಯಲ್ಲಿ ಹೇಳ್ತಾನೆ. ಸಾತ್ಯಕಿಗೆ ಗಾಬರಿ ಆಗುತ್ತೆ, ಪ್ರಭು ಅವನು ನಿನ್ನನ್ನು ಕೊಂದು ಬಿಡ್ತಾನೆ ಅಂತ. ಆಗ ಕೃಷ್ಣ ನಿಶ್ಚಲತೆಯಿಂದ ಹೇಳ್ತಾನೆ, ಹೌದು ನಾನು ತಿಳಿದಿರೋದು ಅಷ್ಟೇ, ಅದಕ್ಕೆ ಯಾಕೆ ಚಿಂತೆ? ಸಾವು ಅಂದ್ರೇನು? ಒಂದು ಹಳೆ ಬಟ್ಟೆನ ಬಿಸಾಕಿ ಹೊಸ ಬಟ್ಟೆ ಹಾಕ್ಕೊಂಡಂಗೆ, ಒಂದು ದೇಹ ಬಿಡ್ತೀನಿ ಇನ್ನೊಂದನ್ನು ಧರಿಸ್ತೀನಿ, ಅದಕ್ಕೆ ಯಾಕೆ ಭಯ ಪಡ್ತೀಯಾ ಅಂತಾನೆ. ಸಾತ್ಯಕಿಗೆ ತುಂಬ ಭಯ ಆಗುತ್ತೆ, ನೀನಿಲ್ಲದೆ ನಾವೇನು ಮಾಡೋಕ್ಕೆ ಸಾಧ್ಯ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ಹಾಗೆಲ್ಲ ಮಾತಾಡಬೇಡ, ನಾನಾಗಲೇ ದಾರಿ ತೋರಿಸಿದ್ದೀನಲ್ಲ, ಧರ್ಮದಂತೆ ನೀವು ನಡೀರಿ, ಆವಾಗ ನಿಮ್ಗೆ ಯಾವತ್ತೂ ನಾಶ ಆಗಲ್ಲ, ಆ ಶ್ರದ್ಧೆಯಿಂದಲೇ ನಾನು ಕೂಡ ಬದುಕಿದ್ದೀನಿ, ನೀವು ಕೂಡ ಅದೇ ಶ್ರದ್ಧೆಯಿಂದ ಇರಬೇಕು ಅನ್ನೋ ನನಗೆ ಆಸೆ ಅಂದ್ಬಿಟ್ಟು ಗೆಳೆಯನ ತೋಳನ್ನು ಹಿಡಿದು ಹೇಳ್ತಾನೆ. ಸಾತ್ಯಕಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಆದರೆ ಪ್ರಭು ಅಂತ ಇನ್ನೇನೋ ಹೇಳಕ್ಕೆ ಹೋಗ್ತಾನೆ. ಆದರೆ ಕೃಷ್ಣ ಅವನ ಬಾಯನ್ನು ಮುಚ್ಚಿಸ್ತಾನೆ. ನೋಡು, ಇನ್ನು ಕಾಲಹರಣ ಮಾಡೋದು ಬೇಡ, ನಾನು ದಾರಿ ತೋರೋರನ್ನೇ ಕರ್ಕೊಂಡು ಹೋಗ್ತೀನಿ, ಅವನು ನನಗೆ ದಾರಿ ತೋರಿಸ್ತಾನೆ ಅಂತೇಳ್ಬಿಟ್ಟು ಸಾತ್ಯಕಿ ಕೃಷ್ಣನ ಕಾಲಿಗೆ ಬೀಳ್ತಾನೆ. ಕೃಷ್ಣ ಅವನನ್ನು ಎತ್ತಿ ಅಪ್ಕೊಳ್ತಾನೆ. ಸಾತ್ಯಕಿ, ಎಲ್ಲರಿಗೂ ನನ್ನ ಆಶೀರ್ವಾದ, ನನ್ನ ಕಡೆ ಸಂದೇಶವನ್ನು ಕೇಳು, ಮಹಾರಾಜನಿಗೂ ಹೇಳು, ಯಾದವರು ಇನ್ನೂ ಸ್ವತಂತ್ರರು, ಅವರು ಇನ್ನಾದರೂ ಬಲಗೊಂಡು ಜರಾಸಂಧನನ್ನು ಸೋಲಿಸೋ ಹಾಗೆ ಆಗಲಿ, ಅವನು ಬದುಕಿ ಇರೋವರೆಗೂ ಆರ್ಯಾವರ್ತದಲ್ಲಿ ಧರ್ಮ ಅನ್ನೋದು ಇರೋದಿಲ್ಲ ಅಂತ ಹೇಳ್ತಾನೆ. ಆಗ ದುಃಖ ಒತ್ತರಿಸಿ ಬರುತ್ತೆ ಸಾತ್ಯಕಿಗೆ, ಕಣ್ಣು ಒರೆಸ್ಕೊಂಡು ಆಗಲಿ ಪ್ರಭು ಅಂತ ಹೇಳ್ತಾನೆ. ಆಗ ಕೃಷ್ಣ ಮತ್ತೆ ಮಾತನ್ನು ಮುಂದುವರಿಸ್ತಾನೆ. ಅಮ್ಮನಿಗೆ ಮತ್ತು ಅಪ್ಪನಿಗೆ ಅವರಿಬ್ಬರಿಗೂ ಹೇಳು, ನಾನು ಸದಾ ಅವ್ರ ಜೊತೆಯಲ್ಲೇ ಇರ್ತೀನಿ, ಆದಷ್ಟು ಬೇಗ ರೇವತಿನ ಮದುವೆ ಮಾಡ್ಕೊ ಅಂತ ದೊಡ್ಡಣ್ಣಂಗೂ ಕೂಡ ಹೇಳು, ಆಕೆಗೂ ಹೇಳು ನನ್ನ ಪರವಾಗಿ. ನೀನು ಮನೆ ಸೊಸೆ, ಅಪ್ಪ ಅಮ್ಮ ತಮ್ಮ ಪ್ರೀತಿನ ಮಗನನ್ನು ಕಳ್ಕೊಂಡ್ರು ಅಂತ ಅವ್ರು ದುಃಖಿಸ್ದಿರೋ ಹಾಗೆ ನೀನು ನೋಡ್ಕೋಬೇಕು ಅಂತ ಆಕೆಗೆ ಹೇಳು, ಆಕೆ ಧೀರಳು, ಅಷ್ಟು ಮಾಡ್ತಾಳೆ ಅಂತ ಭಾವಪೂರ್ಣವಾಗಿ ಹೇಳ್ತಾನೆ. ಸಾತ್ಯಕಿಗೆ ದುಃಖ ಉಕ್ಕಿ ಬರುತ್ತೆ, ಕಷ್ಟಪಟ್ಟು ಅಳುವನ್ನು ನಿಯಂತ್ರಣ ಮಾಡ್ಕೊಳ್ತಾನೆ. ಮತ್ತೆ ಕೃಷ್ಣ ಮಾತು ಮುಂದುವರಿಸ್ತಾನೆ. ನೋಡು, ಬಲರಾಮ ಯಾದವರನ್ನು ಚೆನ್ನಾಗಿ ನೋಡ್ಕೊಳ್ಬಲ್ಲ, ಅವನಿಗೆ ನನ್ನ ನಮಸ್ಕಾರಗಳನ್ನು ಹೇಳು ಅಂತ. ಆಗ ಸಾತ್ಯಕಿ ನನಗೆ ನನಗೇನು ಹೇಳ್ತೀಯಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿನಗೆ ಹೆಚ್ಚಿಗೆ ಏನೂ ಹೇಳೋದು ಬೇಕಾಗಿಲ್ಲ, ನೀನು ಧೀರ, ಉದಾರಚರಿತ, ವಿಶ್ವಾಸಕ್ಕೆ ಯೋಗ್ಯನಾದವನು, ಹಾಗೆ ಇರು, ಅದರಲ್ಲೇ ತೃಪ್ತಿ ಪಡು. ಉದ್ಧವ ವೀರಪುರುಷ ಅವನು, ಆದರೆ ಮನಸ್ಸಿನಲ್ಲಿ ಅವನೊಬ್ಬ ಸನ್ಯಾಸಿ, ಮುನಿ ಇದ್ದ ಹಾಗೆ. ನಾನಿಲ್ಲ ಅಂದರೆ ಅವನಿಗೆ ದಂಗು ಬಡಿದು ಹೋಗ್ತಾನೆ. ನನಗೆ ಅವನು ಹೇಗೋ ನೀನು ಅವನಿಗೂ ಹಾಗೇ ಇರಬೇಕು. ಇಬ್ಬರು ಗೆಳವಕ್ಕಿಗಳ ಥರ ಕಾಯ ವಾಚ ಮನಸ್ಸ ಒಂದಾಗಿ ಬೆಸೆದುಕೊಂಡು ಹೊಸ ಆನಂದವಾಗಿರಬೇಕು ಅಂತ ಹೇಳ್ತಾನೆ. ಸಾತ್ಯಕಿಗೆ ಇನ್ನು ದುಃಖ ತಡೆಯೋಕ್ಕಾಗೋದಿಲ್ಲ, ಜೋರಾಗಿ ಅಳಕ್ಕೆ ಶುರು ಮಾಡ್ತಾನೆ. ಅತ್ಬಿಟ್ಟು ಆಯಿತು ಪ್ರಭು, ನೀ ಹೇಳ್ದಾಗೆ ಅಂತ ಹೇಳ್ತಾನೆ. ಆಗ ಸಾತ್ಯಕಿ, ಬಾ, ನನ್ನನ್ನು ಅಪ್ಕೋ, ಸಾವಿನ ಚಿಂತೆ ಮಾಡಬೇಡ, ಭಯಪಟ್ಟು ಬದುಕೋಕ್ಕಿಂತ ಬದುಕೋದು ಇದಕ್ಕಿಂತ ಹೆಚ್ಚು ಅಪಾಯ ಅಂಥೇಳಿ ಹೇಳ್ತಾನೆ. ಸಾತ್ಯಕಿ ತಲೆಯನ್ನು ಮೂಸಿ ನೋಡಿ ಆಶೀರ್ವಾದ ಮಾಡ್ತಾನೆ ಕೃಷ್ಣ. ಅವನ ಧ್ವನಿ ಇನ್ನೂ ಮೆದುವಾಗುತ್ತೆ. ಇನ್ನೊಂದೇ ಒಂದು ಮಾತು, ಆಮೇಲೆ ಹೊರಟೋಗ್ತೀನಿ ಅಂತ ಹೇಳ್ತಾನೆ. ಹೇಳು ಪ್ರಭು ಅಂತ ಸಾತ್ಯಕಿ ಹೇಳ್ತಾನೆ. ಭೀಷ್ಮಕ ರಾಜನ ಮಗಳು ರುಕ್ಮಿಣಿಯನ್ನು ನೀನು ನೋಡಿದೀಯಲ್ವಾ ಅಂತಾನೆ. ಅವಳ ನೆನಪಿನಿಂದ ಇವನ ಧ್ವನಿ ಕರಗಿ ನೀರಾಗ್ಬಿಡುತ್ತೆ. ತಾನು ರಾಜ್ಕುಮಾರಿ, ನಾನು ಬರೀ ಗೊಲ್ಲ ಆಗಿದ್ದಾಗ, ಅಂದರೆ ತನಗೆ ಹದಿನೈದು ಅಥವಾ ಹದಿನಾಲ್ಕು ಹದಿನಾರು ವರ್ಷ ಆಗಿದ್ದಾಗ ಅವಳು ನನ್ನನ್ನು ವರಿಸ್ಬಿಟ್ಟಿದ್ದಾಳೆ. ಆವತ್ತಿನಿಂದ ನಾವಿಬ್ಬರು ದೂರ ಬೇರೆ ಬೇರೆಯಾಗಿದ್ದರೂ ಕೂಡ ಅವಳು ನನ್ನೊಳಗೆ ಇದ್ದಾಳೆ ಅಂತ ಹೇಳ್ತಾನೆ.
ಒಂದು ಗಳಿಗೆ ತಡೆದು ಮುಂದುವರಿಸ್ತಾನೆ. ಸುತ್ತಲೂ ಶತ್ರುಗಳಿದ್ದಾರೆ, ಆದರೂ ಕೂಡ ಧರ್ಮದ ಯುದ್ಧದಲ್ಲಿ ಅವಳು ನನ್ನ ಜೊತೆಗೆ ನಿಂತಿದ್ದಾಳೆ. ಎಳೆ ಹುಡುಗಿ, ಒಂದು ಸುಂದರವಾದ ಸಂಪಿಗೆ ಹೂವಿನ ಹಾಗೆ ಇದ್ದಾಳೆ, ಮೃದು ಗಂಭೀರೆ, ಮಹಾ ಪರಾಕ್ರಮಿಯಾದ ಜರಾಸಂಧನನ್ನು ಒಬ್ಬಳೇ ಎದುರಿಸಿ ಹೋರಾಡಿದಾಳೆ. ಅವಳೇನಾದರೂ ಸೋತಿದ್ದರೆ ನಾವು ಬಹಳ ಹಿಂದೆಯೇ ಸಾಯಬೇಕಾಗಿತ್ತು ಅಂತ ಹೇಳ್ತಾನೆ. ಸಾತ್ಯಕಿ ಮಾತು ಕೇಳಿ ಕೃಷ್ಣನ ಕೃಷ್ಣನ ಮಾತನ್ನು ಕೇಳಿ ಸಾತ್ಯಕಿಗೆ, ಸಾತ್ಯಕಿ ಮಾತು ಕೇಳಿ ಕೃಷ್ಣಂಗೆ ಇಬ್ಬರಿಗೂ ಕೂಡ ದುಃಖ ಉಕ್ಕಿ ಬರುತ್ತೆ. ಇಬ್ಬರು ಒಂದು ಕ್ಷಣ ಸುಮ್ಮನೆ ನಿಂತ್ಕೊಳ್ತಾರೆ. ಮತ್ತು ಕೃಷ್ಣ ಮುಂದುವರಿಸ್ತಾನೆ, ಜರಾಸಂಧ ಮಧುರೆಯನ್ನು ನಾಶ ಮಾಡಿದ್ರೆ ಆಮೇಲೆ ಅವಳು ಶಿಶುಪಾಲನನ್ನು ಮದುವೆ ಆಗಲಿಕ್ಕೆ ಅವರನ್ನು ಎಲ್ ಅವರೆಲ್ಲರೂ ಬಲಾತ್ಕಾರ ಮಾಡ್ತಾರೆ. ಅವಳು ಒಪ್ಪೋದಿಲ್ಲ ಅಂತ ನನಗೆ ಗೊತ್ತು. ಏಕೆಂದರೆ ನನ್ನಲ್ಲಿ ಅವಳಿಗೆ ಭಕ್ತಿ ಇದೆ, ಮಾನವ ಬಂಧಗಳಿಗೆ ಮೀರಿದಂತಹ ಪ್ರೀತಿ ನಮ್ಮಿಬ್ಬರಲ್ಲೂ ಇದೆ, ಧರ್ಮಕ್ಕೋಸ್ಕರ ನಾನು ಪ್ರಾಣ ಬಿಟ್ಟೆ ಅಂತ ಅವಳಿಗೆ ಹೇಳು, ಆಗ ಅವಳು ಖಂಡಿತವಾಗಿ ನನ್ನನ್ನು ಹಿಂಬಾಲಿಸ್ತಾಳೆ ಅಂತ ಹೇಳ್ತಾನೆ. ಇವನು ತನ್ನ ಉದ್ವೇಗವನ್ನು ನಿಗ್ರಹಿಸಿಕೊಂಡು ಸಂಯಮದಿಂದ ಕೃಷ್ಣ ಮಾತಾಡ್ತಾನೆ. ನನ್ನ ಈ ಅಂತಿಮ ಸಂದೇಶವನ್ನು ದೊಡ್ಡಣ್ಣನಿಗೆ, ಉದ್ಧವನಿಗೆ, ಯಾರು ಕೇಳಲಿಕ್ಕೆ ಇಷ್ಟಪಡ್ತಾರೋ ಎಲ್ಲ ಯಾದವರಿಗೂ ಹೇಳು. ಏನಾದರೂ ಮಾಡಿ ಅವಳನ್ನು ಆ ಜರಾಸಂಧನ ಹಿಡಿತದಿಂದ ಬಿಡುಗಡೆ ಮಾಡಿ. ಒಂದು ವೇಳೆ ನೀವೆಲ್ಲ ಬಿಡಿಸೋಷ್ಟರಲ್ಲಿ ಅವಳೇನಾದರೂ ಆತ್ಮತ್ಯಾಗ ಮಾಡಿದರೆ ಅವಳ ಬೂದಿಯನ್ನು ತಂದು ದ್ವಾರಕೆಯಲ್ಲಿ ಇಟ್ಟು ಅದರ ಮೇಲೆ ಒಂದು ಮಂದಿರವನ್ನು ಕಟ್ಟಿ. ಏಕೆಂದರೆ ಅವಳು ಧರ್ಮದ ಮೂರ್ತಿ, ಅವಳು ಅವಳ ಆಶೀರ್ವಾದ ಯಾದವರಿಗೆ ಕೀರ್ತಿಗಳನ್ನು ವೈಭವಗಳನ್ನು ತರುತ್ತೆ ಅಂತ ಹೇಳ್ತಾನೆ. ಸಾತ್ವಿಕಿಗೆ ಮಾತೇ ಹೊರಡೋದಿಲ್ಲ, ಮೂಕನ ಹಾಗೆ ನಿಂತಿರ್ತಾನೆ. ಅವನನ್ನು ಕೊನೆಯ ಸಲ ಬಿಗಿದಪ್ತಾನೆ. ತನಗಾಗಿ ಕಾದು ನಿಂತಿದ್ದ ಕುದುರೆ ಮೇಲೆ ನೆಗೆದು ಅದನ್ನು ಓಡಿಸ್ಕೊಂಡು ಕೃಷ್ಣ ಹೊರಟೋಗ್ತಾನೆ. ಅವನ ಪಕ್ಕದಲ್ಲಿ ಮಾರ್ಗದರ್ಶಕ ಕೂಡ ಓಡ್ತಾ ಇರ್ತಾನೆ. ಆ ಕತ್ತಲೆಯನ್ನೇ ದಿಟ್ಟಿಸಿ ಸಾತ್ಯಕಿ ನೋಡ್ತಾ ನಿಂತ್ಕೊಂಡ್ಬಿಡ್ತಾನೆ. ಅವನ ಎದೆ ಒಡೆದು ಚೂರಾಯ್ತೇನೋ ಅನ್ನೋ ಭಾವನೆ ಅವನಿಗೆ ಹುಟ್ಕೊತ ಹೋಗುತ್ತೆ. ಈ ಕಡೆ ನದಿ ದಂಡೆ ದಾರಿಯಲ್ಲಿ ಕತ್ತಲೆ ಒಳಗೆ ಪ್ರಯಾಣ ಮಾಡ್ತಾನೆ ಕೃಷ್ಣ. ಬೆಳಕು ಹರಿಯುವಷ್ಟರಲ್ಲಿ ಕಾಲಯವನನ ಶಿಬಿರಕ್ಕೆ ಬಂದು ಮುಟ್ತಾನೆ. ಗರ್ಗಾಚಾರ್ಯರ ಶಿಷ್ಯ ಕೃಷ್ಣ ವಾಸುದೇವ, ನಾನು ಬಂದಿದ್ದೀನಿ ಅಂತ ಹೇಳಿ ಕಳಿಸ್ತಾನೆ. ಈ ಸುದ್ದಿ ಬಂದಾಗ ಕಾಲಯವನನಿಗೆ ಆಶ್ಚರ್ಯ ಆಗುತ್ತೆ. ಆ ಆಗಂತಕನನ್ನು ಕರ್ಕೊಂಬನ್ನಿ ಅಂತ ಅಪ್ಪಣೆ ಮಾಡ್ತಾನೆ. ಅವನು ಬಹಳ ಕುಪ್ರಸಿದ್ಧಿ ಪಡೆದಿದ್ದಂಥವನು. ಅಂತಹ ದುಷ್ಟ ಯವನನ ಮುಂದೆ ಕೃಷ್ಣ ನಿಂತ್ಕೊಳ್ತಾನೆ. ಅವನ ಕ್ರೂರ ಕಠೋರವಾದ ಬಾಯಿ, ಸಿಕ್ ಸಿಕ್ಕಾಗಿದ್ದ ಗಡ್ಡ, ಉಕ್ಕಿನ ಹಾಗೆ ಗಟ್ಟಿಯಾಗಿ ದೃಢಕಾಯವಾಗಿದ್ದ ಶರೀರ, ಕರುಣಾಹೀನವಾದ ಕಿರುನಗೆ ಇವೆಲ್ಲವೂ ಅವನ ಕುಪ್ರಸಿದ್ಧಿಗೆ ಸಾಕ್ಷಿಯಾಗಿರುತ್ತೆ. ಸುತ್ತಲೂ ಕ್ರೂರ ಯೋಧರು ನಿಂತ್ಕೊಂಡಿರ್ತಾರೆ. ಬಹಳ ಮಟ್ಟಿಗೆ ಎಲ್ಲರೂ ಚರ್ಮವನ್ನು ತಮ್ಮ ದೇಹಕ್ಕೆ ಸುತ್ತಕೊಂಡಿರ್ತಾರೆ. ಮಿಕ್ಕಂತೆ ಅವರು ನಗ್ನರು ಅನ್ನೋ ಹಾಗೆ ಇರ್ತಾರೆ. ಎಲ್ಲರ ಕೈಯಲ್ಲೂ ತಾಮ್ರದ ಕತ್ತಿ, ಗುರಾಣಿಗಳಿರುತ್ತೆ. ಕೆಲವರಲ್ಲಿ ಪುಟ್ಟ ಪುಟ್ಟ ಕುಳ್ಳು ಕುಳ್ಳ ಗಿಡ್ಡನೆಯ ಕಲ್ಲು ಕೊಡಲಿಗಳಿರುತ್ತೆ. ಕೆದರಿದ ಅವರ ನೀಳುಗೂದಲುಗಳು ಮೊದಲೇ ವಿಕಾರವಾಗಿರ್ತಕ್ಕಂಥ ಅವರ ಮೂಗುಗಳಿಗೆ ಮತ್ತಷ್ಟು ಕ್ರೌರ್ಯವನ್ನು ಕೊಡ್ತಾ ಇರುತ್ತೆ.
ಆಗ ಮರ್ಯಾದೆಯಿಂದ ಕೃಷ್ಣ ಹೇಳ್ತಾನೆ, ಯವನರಾಜ, ನಾನು ಮಧುರೆಯಿಂದ ಬಂದಿದ್ದೀನಿ. ನಾನು ಶೂರರ ಮುಖಂಡ ವಸುದೇವನ ಮಗ. ನಿನ್ನ ಗುರು ಆಗಿದ್ದ ಗರ್ಗಾಚಾರ್ಯರಿಗೂ ನನಗೂ ಕೂಡ ಗುರುಗಳೇನೆ, ನಾನು ಅವರ ಶಿಷ್ಯ, ನನ್ನ ಹೆಸರು ಕೃಷ್ಣ ಅಂಥೇಳಿ ಹೇಳ್ತಾನೆ. ಆಗ ಕಾಲಯವನ ಬುಸುಗುಟ್ಟಕ್ಕೆ ಶುರು ಮಾಡ್ತಾನೆ. ಜರಾಸಂಧನ ಅಳಿಯ ಕಂಸನನ್ನು ಕೊಂದು ಗೊಲ್ಲರ ಹುಡುಗ ನೀನೇನಾ ಅಂತ ಕೇಳ್ತಾನೆ. ಆಗ ಶಾಂತವಾಗಿ ಕೃಷ್ಣ ಹೇಳ್ತಾನೆ, ಹೌದು, ಯಾದವರ ಪರವಾಗಿ ನಾನು ಬಂದಿದ್ದೀನಿ, ಮಧುರೆಯನ್ನು ತಗೋ ಅಂತ ಹೇಳಲಿಕ್ಕೆ ಅಂಥೇಳಿ ಹೇಳ್ತಾನೆ. ಆ ಯವನನ ಪಾಪಿ ಕಣ್ಣುಗಳು ಗೆಲುವಿಂದ ಮಿರುಗುತ್ತೆ. ವಸುದೇವನ ಮಗ ಕೃಷ್ಣ ನೀನು ಅನ್ನೋದಾದರೆ ನಿನ್ನನ್ನು ಬರೀ ಕೈಯಲ್ಲೇ ಕೊಲ್ತೀನಿ ಅಂತ ನಾನು ಜರಾಸಂಧನಿಗೆ ಮಾತು ಕೊಟ್ಟಿದ್ದೀನಿ. ಮಧುರೆಯನ್ನು ತಗೋ ಅಂತ ಹೇಳೋಕ್ಕೆ ನೀನು ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದೆ, ನಾನೇ ಅಲ್ಲಿಗೆ ಬರ್ತಿದ್ನಲ್ಲ ಅಂತ ಕಾಲಯವನ ಹೇಳ್ತಾನೆ. ಸದ್ಯಕ್ಕೆ ಕತೆ ನಿಲ್ಲಿಸಿರ್ತೀನಿ.